Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ನೋಡ್ತಾ ಇದ್ರೆ ಅನ್ನಿಸ್ಬೋದು ಸ್ನೇಹಿತರೆ, ಏನು ಕತ್ಲು ಕತ್ಲು ಕಾಣ್ತಾ ಇದೆಯಲ್ಲ, ಈಗ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾರೆ, ಇದು ಏನು ವಿಡಿಯೋ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಇನ್ಮೇಲಿಂದ <laughs> ಪ್ರತಿದಿನ ದಿನಚರಿ ಹೀಗಿರುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಸ್ನೇಹಿತರೆ, ಯಾಕಂದರೆ ಬೆಳಗ್ಗೆ ವಾಕಿಂಗ್ ಹೋದಾಗ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಸ್ನೇಹಿತರೆ, ಹಾಗಾಗಿ ಅದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇಷ್ಟು ದಿನ ಚಳಿ ಚಳಿ ಅಂತೇಳಿ ಒಳಗೆ ಕುತ್ಕೊಳ್ತಿದ್ದಾಗಿತ್ತು.
ಇದಕ್ಕಿಂತ ಲೋಡ್ ಆಯ್ತು ಎರಡಕ್ಕೂ.
ಹಾಗಾಗಿ ಕಬ್ಬಿಂದು ನೋಡಿ ಯಾವ ರೀತಿ ಟ್ಯಾಕ್ಟ್ರ್ ಹೆಂಗೆ ಇದು ಹೋಗ್ತಾ ಇದೆ ಅಂತೇಳಿ. ಹಾಗೆಯೇ ಮಗನು ನಾನು ಬರ್ತೀನಮ್ಮ ನಿನ್ನ ಜೊತೆ ಇಬ್ಬರು ಹೋಗೋಣ ಅಂತೇಳಿ, ಆಯಿತು ಹೋಗಿ ಬರೋಣ ಅಂತೇಳಿ ಪ್ರಾರಂಭ ಮಾಡಿದ್ದೀವಿ ಸ್ನೇಹಿತರೆ. ನಂತರದಲ್ಲಿ ಮನೆಗೆ ಬಂದಿದ್ದ ತಕ್ಷಣ ಹಾಲು ಎಲ್ಲ ಬಿಸಿ ಮಾಡಿಕೊಡ್ತೀನಲ್ಲ, ಹಾಲು ಕಾಯಿಸಿ ಕೊಟ್ಟಿದ್ದ ತಕ್ಷಣ ಹಾಲು ಬೇಡಮ್ಮ ಟೀ ಮಾಡಿಕೊಡು ನನಗೆ ಅಂತಂದ. ಸರಿ ಆಯಿತು ಬಿಡಪ್ಪ ಟೀನೇ ಮಾಡಿಕೊಡ್ತೀನಿ ಅಂತೇಳಿ ಅಪ್ಪ ಮಗನಿಗೆ ಇಬ್ಬರಿಗೂ ಒಂದು ಗ್ಲಾಸು ಟೀ ಮಾಡಿಕೊಟ್ರು. ಕುಡಿದು ಸ್ವಲ್ಪ ನಂತರದಲ್ಲಿ ಸ್ವಲ್ಪ ಕಾಲೇಜಿಗೆಲ್ಲ ಅಂತಂದರೆ ಈಗ 1 ಅವರ್ ಮುಂಚೆಕ್ಕಿಂತ 1 ಅವರ್ ಲೇಟ್ ಮಾಡಿ ಹೋಗೋದ್ರಿಂದ ನನಗೂ ಸ್ವಲ್ಪ ಇದು ಅನಿಸುತ್ತೆ. ಹಾಗಾಗಿ ಟೀ ಮಾಡಿಕೊಡೋಣ ಅಂತೇಳಿ ಟೀಗೆ ಇಟ್ಟಿದ್ದೀನಿ ಸ್ನೇಹಿತರೆ. ಟೀಗೆ ಅಂತಂದರೆ ಶುಂಠಿ ಏಲಕ್ಕಿ ಎಲ್ಲದನ್ನು ಹಾಕಿ ಮಾಡಿಕೊಟ್ರೆ ಸ್ಟ್ರಾಂಗಾಗಿ ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗಾಗಿ ಮಾಡಿಕೊಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ಪ್ರತಿದಿನದಂತೆ ಮುಂಬಾಗಿಲಲ್ಲಿ ಒಂದು ರಂಗೋಲಿ ಸ್ನೇಹಿತರೆ. ರಂಗೋಲಿ ಇದ್ರೇ ಅದು ಒಂಥರ ತುಂಬ ಅಂದ ಚಂದ ಅಂತ ಅನಿಸುವಂಥದ್ದು ಸ್ನೇಹಿತರೆ. ಇತ್ತೀಚೆಗೆ ನಾನು ಬರೀ ರಂಗೋಲಿ ಹಾಕಿರೋದಷ್ಟೇ ಶೇರ್ ಮಾಡ್ಕೊಳ್ತಿದ್ದೀನಿ. ಯಾಕಪ್ಪ ಅಂತಂದರೆ ನನ್ನ ಮುದ್ದು ಮಗ ಮಲ್ಕೊಂಡಿರ್ತಾನೆ, ಇನ್ನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಎದ್ದಿರಲ್ಲ. ಹಾಗಾಗಿ ನೋಡೋಣ ಇನ್ನು ಮುಂದಕ್ಕೆ ಹಾಕೋದೆಲ್ಲ ತೋರಿಸ್ತೀನಿ. ಹಾಗೆಯೇ ಹೊಸ್ತಿಲಿಗೆ ಒಂದು ರಂಗೋಲಿ, ಅರಿಶಿನ ಕುಂಕುಮ ಇಟ್ಟು ಒಂದು ಹೂವನ್ನು ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದು ಬೆಳಗ್ಗೆ ಎದ್ದಿದ ತಕ್ಷಣವೇ ಮಾಡೋದು ಅಂದರೆ ತುಂಬಾ ಖುಷಿ. ನಂತರದಲ್ಲಿ ಇವತ್ತು ರೋಸ್ ಡೇ ಆಗಿರೋದ್ರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ಇದು ಶಾರ್ಟ್ ಒಳಗೂ ಹಾಕಿದ್ದೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಅಂದ್ಕೊಳ್ತೀನಿ ನಾನು. ಇದು ಬೆಂಗಳೂರಿಂದ ತೊಗೊಂಡು ಬಂದಿದ್ದಾಗೆ ಕ್ಲಿಪ್ಪಿಂಗ್ಸ್ ಇತ್ತಲ್ಲ ಆ್ಯಡ್ ಮಾಡಿದ್ದೀನಿ.
ಎಲ್ರಿಗೂ Happy Rose Day ಸ್ನೇಹಿತರೆ. ಈ ಹೂವನ ನೋಡ್ತಾ ಇದ್ದರೆ ತುಂಬಾ ಖುಷಿ ಅಂದರೆ ಖುಷಿ ಕೊಡುತ್ತೆ ಸ್ನೇಹಿತರೆ. ನನ್ನ ಹತ್ರ 4 ಕಲರ್, ಈಗ 4 ಕಲರ್ ದಾಸವಾಳದ ಒಂದು ಗಿಡಗಳಿದೆ. ಹಾಗೆಯೇ 4 ಕಲರ್ಸಿಂದನೂ ರೋಸ್ ಇತ್ತು, ಒಂದು ವೈಟು, ಒಂದು ರೆಡ್ಡು, ಇದು 2 ಕಲರ್ಸು. ಅದು ಎರಡೂ ಹೋಗ್ಬಿಡ್ತು ಸ್ನೇಹಿತರೆ. ಒಂದು ರೆಡ್ ಇನ್ನೊಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಹೋದಾಗ ನೋಡಿ ಸಿಗಲಿಲ್ಲ. ನೆಕ್ಸ್ಟ್ ಇಯರ್ ಅಷ್ಟರಲ್ಲಾದ್ರೂ ಬೆಳೆಸ್ಬೇಕು, ನೋಡೋಣ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂದಕ್ಕಿಂತ ಒಂದು ಹೂವು ತುಂಬ ಸುಂದರವಾಗಿ, ಆ ಹೂವುಗಳೇ ಅಷ್ಟು ಚೆನ್ನಾಗಿ ಅಂತ ಅನ್ನಿಸ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದು ಅಂತೂ ಎಷ್ಟು ಪರಿಮಳ ಬರ್ತಾ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ ಸ್ನೇಹಿತರೆ. ತುಂಬಾ ದೇವರಿಗೆ ಇಟ್ಟಾಗೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಪೂಜಾ ಸ್ನೇಹಿತರೆ, ಪೂಜೆ ಮಾಡೋದ್ರಿಂದನೇ ಅದು ಒಂಥರ ಅಲ್ಲಿಗೆ ಎಲ್ಲ ಅವತ್ತಿಂದು ಡೇ ಏನೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಟಿಫನಿಗೆ ಬಂದುಬಿಟ್ಟು ಇದು ಏನು ರೈಸ್ ಮಾಡ್ತಾಯಿದ್ದೀನಿ. ಇದು ಒಂಥರ ತುಂಬಾ ಚೆನ್ನಾಗಿರುತ್ತೆ ರೈಸ್, ಬಾಕ್ಸಿಗೆಲ್ಲ ಕಟ್ಕೊಡ್ಬೋದು. ಹಾಗೆಯೇ ಬೆಳಗ್ಗೆ ಟೈಮಿಗೆ ತಿನ್ನೋದಕ್ಕೂ ಮತ್ತು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಬಂದುಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದು ಬಿಸಿಯಾಗಿದ ನಂತರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆಲ್ಲದಕ್ಕೂ ಸಾಸಿವೆ, ಜೀರಿಗೆ, ಕರಿಬೇವು, ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿಮೆಣ್ಸಿಕಾಯಿ ಹಾಗೆಯೇ ಈರುಳ್ಳಿ ಅದು ಸೇರಿಸ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಚಕ್ಕೆ ಮಸಾಲೆ ಇದು ಎಲ್ಲ ಬರುತ್ತಲ್ವ, ಲವಂಗ ಇದೆಲ್ಲ ಪಲಾವ್ ಎಲೆ ಅದು ಎಲ್ಲ ಸೇರಿಸ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಟೊಮೊಟೊ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೆಲ್ಲ ಫ್ರೈ ಆಗಿದ ನಂತರದಲ್ಲಿ ಇಲ್ಲಿ ಹೂಕೋಸು ಹಾಗೆಯೇ ಆಲೂಗೆಡ್ಡೆ ಇಷ್ಟನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ನಿಮಗೆ ಬೇಕಾದರೂ ಬೀನ್ಸು, ಕ್ಯಾರೆಟನ್ನು ಸೇರಿಸಿದ್ದೀನಿ ಸ್ನೇಹಿತರೆ. ಬೀನ್ಸು ಮತ್ತು ಬಟಾಣಿ, ಹಸಿ ಬಟಾಣಿ ಎಲ್ಲ ಇತ್ತಂದರೆ ಸೇರಿಸ್ಕೊಳ್ಳಿ, ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇದು ಅಂತೂ ತುಂಬ ಚೆನ್ನಾಗಿತ್ತು ಅಂತಂದ್ರೆ ಸಖತ್ತಾಗಿತ್ತು ಸ್ನೇಹಿತರೆ. ಅದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಒಂದು ಹಿಡಿಯಷ್ಟು ಪುದೀನ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ನಾವು ಅಕ್ಕಿಯನ್ನು ಒಂದೆರಡು ಸಲ ತೊಳ್ಕೊಂಡು ನಮಗೆ ಎಷ್ಟು ಬೇಕಷ್ಟು 1 ಗ್ಲಾಸ 2 ಗ್ಲಾಸು ಅಕ್ಕಿನೂ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಮಸಾಲೆ ಎಲ್ಲ ಸ್ವಲ್ಪ ಮುಂಚೆನೇ ಹಾಕಬೇಕಿತ್ತು, ಖಾರದ ಪುಡಿ ಎಲ್ಲ ನಾನು ನಂತರದಲ್ಲಿ ಹಾಕ್ಕೊಂಡಿದ್ದೀನಿ. ಚಿಟಿಕೆ ಅರಿಶಿಣ ಹಾಗೆಯೇ ಒಂದು ಅರ್ಧ ಸ್ಪೂನ್ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಆದ್ರೂ ಸ್ವಲ್ಪ ಖಾರ ಸೇರಿಸೋಣ, ಖಾರದ ಪುಡಿ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಖಾರದ ಪುಡಿ ಸೇರಿಸಿದ್ದೀನಿ. ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ಸೇರಿಸಿದ್ದೀನಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಂತರದಲ್ಲಿ ಕೊತ್ತಂಬರಿಯನ್ನು ಮೇಲಿಂದ ಹಾಕ್ಕೊಳ್ಳೋಣ. ಆಗಿದ್ದಾದಮೇಲೆ ಮತ್ತು ಅದರೊಳಗೆ ಸೇರಿಸ್ಕೊಳ್ತೀವಿ ಅಂದರೆ ಸೇರಿಸ್ಕೊಳ್ಬೋದು, ತೆಂಗಿನಕಾಯಿ ಸೇರಿಸ್ಕೊಳ್ತೀವಿ ಅಂದ್ರೂ ಅದನ್ನು ಹಾಕ್ಕೊಳ್ಬೋದು. ನಾನು ಇಲ್ಲಿ ಸೇರಿಸ್ಕೊಂಡಿಲ್ಲ ಇವತ್ತು.
ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದು ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ನೋಡಿ ಸರ್ವ್ ಮಾಡಿದಾಗ ಈ ರೀತಿಯಾಗಿತ್ತು ಸ್ನೇಹಿತರೆ. ಬಿಸಿ ಬಿಸಿ ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಇದ್ರ ಜೊತೆಗೆ ಒಂದು ರಾಯ್ತ ಇಟ್ಕೊಂಡ್ರೆ, ರಾಯ್ತಕ್ಕಿಂತ ಚಟ್ನಿ ಇಟ್ಕೊಂಡ್ವಿ ಅಂದರೆ ತೆಂಗಿನಕಾಯಿ ಚಟ್ನಿ ಸೂಪರ್ ಬೊಂಬಾಟಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ಹಾಗೆಯೇ ಗೋಧಿ ಒಳಗಡೆ ಯಾವ ರೀತಿ ಇದು ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಜೈ ಶ್ರೀರಾಮ್ ಅಂತ ಬರೆದು ಅದನ್ನು ಗೋಧಿ ಒಳಗಡೆ ತೊಗೊಂಬಂದು ಇಟ್ಟಿದ್ದಾನೆ. ಅಮ್ಮ ನೀನು ಅದು ವಿಡಿಯೋ ಇದನ್ನು ಹಾಕೇ ಇಲ್ಲಲ್ಲಮ್ಮ ನೀನು ಅಂತ ಅಂದ. ಹಾಕ್ತೀನಿ ಬಿಡಪ್ಪ ಅಂತೇಳಿ ಅದೊಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ತೆಂಗಿನಕಾಯಿ ಇತ್ತಲ್ಲ ಫ್ರೆಶ್ ಆಗಿರೋದು, ಹಾಗಾಗಿ ಸ್ವಲ್ಪ ಟೀ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗ ಸ್ವಲ್ಪ ಬೇಸಿಗೆ ಅದು ಪ್ರಾರಂಭ ಆಗ್ತಾಯಿರೋದ್ರಿಂದ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಅನ್ನಿಸ್ತಾ ಇದೆ ಸ್ನೇಹಿತರೆ, ತುಂಬಾ ಬಿಸಿಲು. ಸಂಜೆ ಇದು 4:30 ಟೈಮೇನು, ಆ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಕ್ಕಳು ಎಲ್ಲ ಇದ್ದರು, ಇನ್ನೇನು ಚಿಕ್ಕವನು ಮಾತ್ರ ಇನ್ನೂ ಬಂದಿರಲಿಲ್ಲ. ಸ್ವಲ್ಪ ಟೀ ಮಾಡಿಕೊಟ್ಟು ನಾವು ಕುಡಿಯೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಾನು ಗೋಧಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಸ್ವಲ್ಪ ಟೀ ಮಾಡಿ ಅವ್ರಿಗೆ ಒಂದು ಗ್ಲಾಸ್ ಕೊಟ್ಟು ನಾನು ಹಾಗೆ ಇದು ಸೋಸ್ಕೊಳ್ತಾ ಇದ್ದಲ್ಲ, ಅವಾಗ ಯೋಚನೆ ಬಂತು, ಗೋಧಿ ಹೆಂಗೂ ಕ್ಲೀನ್ ಮಾಡಬೇಕಲ್ಲ, ಅಲ್ಲೇ ಹೋಗಿ ಕುತ್ಕೊಂಡು ಕುಡಿದ್ರೆ ಒಂಥರ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಅಂತೇಳಿ ಅಂದ್ಕೊಂಡೆ. ಅಷ್ಟರಲ್ಲಿ ನಾನು ಮೇಲ್ಗಡೆ ಹೋಗ್ತೀನಪ್ಪ, ಅಲ್ಲೇ ಕುತ್ಕೊಂಡು ಟೀ ಕುಡಿತೀನಿ ಅಂದಿದ್ದಕ್ಕೆ ಮಮ್ಮಿ ನಾನು ಬರ್ತೀನಿ ಅಂತೇಳಿ ಅವನು ಅಲ್ಲಿಗೆ ಬಂದ. ಆ ಪಪ್ಪ ಅವ್ರ ಪಪ್ಪನೂ ಟೀ ಕುಡಿದ್ಬಿಟ್ಟು ಅವ್ರಿಂದ ನಮ್ಮಿಂದನೇ ಬಂದರು. ಅವರೂ ಬಂದು ಗಿಡಗಳೆಲ್ಲ ಸ್ವಲ್ಪ ಇದು ಆಗಿತ್ತು ಸ್ನೇಹಿತರೆ. ಕಾಮಕಸ್ತೂರಿ ಗಿಡಗಳು ಮಲ್ಲಿಗೆ ಹೂವಿನ ಗಿಡದಲ್ಲಿ ಅದೇನು ಪಾಟ್ ಇದೆಯಲ್ಲ ಅದರೊಳಗಡೆನೆ ಅದು ಬೀಜ ತೊಗೊಂಡು ಬಂದು ಹಾಕಿದ್ದು ಊರಿಂದ. ದೇವ್ರಿಗೆ ಅಕಸ್ಮಾತ್ ಹೂವಿಲ್ದಾಗ ಪತ್ರೆ ಆದ್ರೂ ಏರಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಅದು ದೊಡ್ಡ ಗಿಡ ಅಂತಂದರೆ ಇಷ್ಟು ದೊಡ್ಡ ಗಿಡ ಆಗಿಬಿಟ್ಟಿದೆ ಸ್ನೇಹಿತರೆ. ಮಲ್ಲಿಗೆ ಹೂವಿನ ಗಿಡ ಮೇಲೆ ಏಳೋದಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಬಂದು ಏನು ಮಾಡಿದ್ರು, ಆ ಗಿಡನೇ ಎಲ್ಲ ಪೂರಾ ತೆಗೆದ್ಬಿಟ್ಟು ಹೊಸ್ದಾಗಿ ಇದನ್ನು ಮಾಡಿದ್ರು. ತೋರಿಸ್ತೀನಿ ಸ್ನೇಹಿತರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರು. ತೆನೆ ಎಲ್ಲ ಒಣಗಿರೋದಿತ್ತಲ್ಲ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಈಗ ಬೇಸಿಗೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಜ್ಯೂಸ್ ಎಲ್ಲದಕ್ಕೂ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಇದು ಅಂತೂ ಎಷ್ಟು ಪರಿಮಳ ಘಮ ಘಮ ಅಂತ ಇರುತ್ತೆ ಅಂದರೆ ಅದ್ರ ಹಿಂಗೆ ನನ್ನ ಬಟ್ಟೆ ಒಣಗಕ್ಕೆ ಹೋದಾಗ ಯಾವಾಗಾದ್ರೂ ನೀರು ಹಾಕುವಾಗ ಹಿಂಗೆ ಸುಮ್ಮನೆ ನಮ್ಮ ಕೈಯೋ ಇಲ್ಲ ಬಟ್ಟೆನ ಹಿಂಗೆ ಟಚ್ ಆಯ್ತು ಅಂದರೆ ಸಾಕು ಸ್ನೇಹಿತರೆ, ಅಷ್ಟು ಪರಿಮಳ ಬರ್ತಾಯಿತ್ತು. ಇಷ್ಟು ತೆನೆ ಎಲ್ಲ ಸಿಕ್ಕಿದೆ ಸ್ನೇಹಿತರೆ. ನಂತರದಲ್ಲಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಸಾಂಬಾರು ಬಂದುಬಿಟ್ಟು ಮುದ್ದೆ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ನೋಡಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಾಗೆ ಬೇಳೆಗಳು, ಇಲ್ಲಿ ಹುರುಳಿಕಾಳು, ಮೊಳಕೆ ಹುರುಳಿಕಾಳು, ಹಾಗೆಯೇ ಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆ, ಒಂದೆರಡು ಬದನೆಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಏನಾದರೂ ನೀರಲ್ಲಿ ಹಾಕಲಿಲ್ಲ ಅಂತಂದರೆ ಇದು ಕಪ್ಪಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸಿ ನೀರಲ್ಲಿ ಹಾಕಿಟ್ಟಿದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ಅಂದರೆ ಈ ಟೊಮೊಟೊ, ಇದು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ನಂತರದಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ.
ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಾಗೆಯೇ ನೀವು ತೆಂಗಿನಕಾಯಿ ತುರಿ ಹಸಿದಾದರೂ ಹಾಕ್ಕೊಬೋದು, ಒಣದಾದರೂ ಹಾಕ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪು, ಹಾಗೆಯೇ ಶುಂಠಿ ಎಲ್ಲದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಚಿಟಿಕೆ ಅರಿಶಿನ ಇದನ್ನೆಲ್ಲ ಸೇರಿಸ್ಕೊಂಡು ಹಾಗೆಯೇ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನಾವು ಸಾಂಬಾರೆಲ್ಲ ಹಾಕಿದಾಗಿದಾದಮೇಲೆ ಸ್ವಲ್ಪ ಕೊನೆಯಲ್ಲಿ ಹುಳಿ ಹಿಂಡಿದ್ರೆ ಸಾಂಬಾರು ತುಂಬಾ ರುಚಿ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಇಂಥ ಸಾಂಬಾರುಗಳಿಗೆಲ್ಲ ಸ್ವಲ್ಪ ಹುಳಿ ಹಾಕಿದ್ರಂದ್ರೆ, ಎಷ್ಟೇ ಟೊಮೊಟೊ ಹಣ್ಣು ಹಾಕಿದ್ರೂ ಹುಳಿ ಹಿಂಡಿದ್ರಂತಲೇ ತುಂಬ ಚೆನ್ನಾಗಿರೋದು. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸಿ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರದಲ್ಲಿ ಟೊಮೊಟೊನೂ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಟೊಮೊಟೊ ಹೆಚ್ಚಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಹುಣಸೆಹಣ್ಣಾದ್ರೂ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದು ಎಲ್ಲ ಫ್ರೈ ಆಗಿದ ನಂತರದಲ್ಲಿ ಕಾಳನ್ನು ಸೇರಿಸ್ಕೊಳ್ಳೋಣ. ಇದು ಮೊಳಕೆ ಹುರುಳಿಕಾಳು ಮತ್ತು ತೊಗರಿಬೇಳೆ ಎರಡನ್ನು ಚೆನ್ನಾಗಿ ನೆನೆಸಿಟ್ಟಿದ್ದೆ. ಇದ್ರ ಜೊತೆಗೆ ಬೇಕಂದ್ರೆ ನೀವು ಹೆಸ್ರು ಕಾಳು ಎಲ್ಲದನ್ನು ಹಾಕ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಬದನೆಕಾಯಿ ಎಲ್ಲ ಸೇರಿಸ್ಕೊಂಡು ಈ ರೀತಿ ಆಲೂಗಡ್ಡೆ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ನಾವೇನು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಇದು ಮಸಾಲೆ ಒಳಗೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಎಲ್ಲದಕ್ಕೂ ಚೆನ್ನಾಗಿ ಹತ್ತುತ್ತಲ್ಲ, ಅದು ಒಂದು ಮತ್ತು ಚೆನ್ನಾಗಿರುತ್ತೆ. ಅದರ ಹಸಿ ಇದು ವಾಸನೆ ಏನಿರುತ್ತೆ ಅದೆಲ್ಲ ಹೋಗುತ್ತೆ ಅನ್ನೋದು ಒಂದು ಇದು. ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರದಲ್ಲಿ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿ ಎಲ್ಲ ಚೆನ್ನಾಗಿ ತೊಳೆದು ಅದನ್ನು ನೀರನ್ನು ಸೇರಿಸಿ, ಬೇಕಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಅನ್ಕೋಬೋದು ಬದನೆಕಾಯಿ ಬೇಗ ಬೆಂದೋಗ್ಬಿಡುತ್ತಲ್ಲ ಅಂತೇಳಿ, ಏನಾಗೋದಿಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಮಾತ್ರ ಸೂಪರಾಗಿತ್ತು, ನಮಗಂತೂ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೆಲವ್ರಿಗೆ ಯಾರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ಲ ಗೊತ್ತಿಲ್ಲ. ಇಷ್ಟ ಆದಂಥವ್ರು ಪ್ಲೀಸ್ ಒಂದು ನಿಮ್ಮದಾದ ಲೈಕ್ ಕೊಡಿ. ಹಾಗೆ ಇನ್ನೂ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡೋಣ ಹೊಸ ಹೊಸ ರುಚಿಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತೊಗೊಂಡು ಬರೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೋಡೋಣಂತೆ ಸ್ನೇಹಿತರೆ. ಹಾಗೆಯೇ ರಾಗಿ ಮುದ್ದೆ ಜೊತೆ ಸಾಂಬಾರು ಸ್ನೇಹಿತರೆ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇದಿಷ್ಟ ಇತ್ತು ಅಂದರೆ ಏನಾದರೂ ಸೈಡ್ಸಿಗೆ ಬೇಕು ಅನ್ನಿಸ್ತಾ ಇರುತ್ತೆ, ಹಾಗೆ ಪಕೋಡ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಮಾಮೂಲಿ ಅದೆಲ್ಲ ಯಾವಾಗಲೂ ಶೇರ್ ಮಾಡ್ಕೊಳ್ತಿರ್ತೀನಲ್ಲ, ಹಾಗಾಗಿ ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.